Wealth of recipes and Vlogs ಎಲ್ಲರಿಗೂ ಸ್ವಾಗತ. ನಾನಿವತ್ತು ಅತ್ಯಂತ ಮೃದುವಾಗಿರುವ ಅಕ್ಕಿ ರೊಟ್ಟಿ ಮತ್ತು ಬದನೆಕಾಯಿ ಸಿಂಪಲ್ಲಾಗಿ ಉದುರಿಸಿ ಮಾಡುವಂಥ ಬದನೆಕಾಯಿ ಪಲ್ಯ ಅಥವಾ ಗೊಜ್ಜನ್ನ ತೊಗೊಂಡು ಬಂದೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ನೀವೊಂದು ಸತಿ ಟ್ರೈ ಮಾಡಿ. ಇಲ್ಲೊಂದು ಕಾಲು ಕೆ ಜಿಗಿಂತ ಸ್ವಲ್ಪ ಜಾಸ್ತಿ ಇದೆ. ಈ ಫ್ರೀ ಫ್ರಿಡ್ಜ್ ಹಿಂದ್ಗಡೆ ಹೋಗ್ಬಿಟ್ರೆ ಸ್ವಲ್ಪ ಕೋಲ್ಡ್ ಆದರೆ ಏನಾಗುತ್ತಲ್ವ, ಆ ಥರ ಆಗಿಬಿಡುತ್ತೆ ಬದನೆಕಾಯಿ ಆದರೆ. ಆದ್ದರಿಂದ ಹಿಂದೆ ಇಡೋಕ್ಕೆ ಹೋಗ್ಬಾರ್ದು ಫ್ರಿಡ್ಜಲ್ಲಿ. ಸೊ ಈ ಬದನೆಕಾಯಿನ ನಾನು ಉಪ್ಪು ಮತ್ತು ಒಂದು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಕಟ್ ಮಾಡ್ಕೊತಾ ಇದ್ದೀನಿ. ಕಲರ್ ಒಳಗಡೆ ಎಲ್ಲ ಕಲರೇ ಚೇಂಜ್ ಆಗಿಬಿಡುತ್ತೆ ಹಾಗೆ ಇಟ್ಟರೆ ಫ್ರಿಡ್ಜಿಂದ. ಟಿಪ್ ಅಂತ ಅಂದ್ಕೊಳ್ಳಿ, ಸ್ವಲ್ಪ ಫ್ರೋಝನ್ ಥರ ಆಗಿಬಿಡುತ್ತೆ. ಇಲ್ಲಿ ನಾನು ಸ್ವಲ್ಪ ದಪ್ಪ ದಪ್ಪಕ್ಕೆ ಕಟ್ ಮಾಡ್ಕೊತಾ ಇದ್ದೀನಿ. ಈರಿನಗೆರೆ ಬದನೆಕಾಯಿ ಅಂತಾರಲ್ವ, ಆ ಥರ ಬದನೆಕಾಯಿ ಇದು. ಸೊ ಇದನ್ನು ದಪ್ಪ ಹೋಳುಗಳಾಗಿ ಕಟ್ ಮಾಡಿಕೊಂಡು ಈ ಉಪ್ಪಿನ ನೀರಿಗೆ ಹಾಕೋಬೇಕು. ಹಿಟ್ಟು ಹಾಕಿದ್ದೀನಿ, ಯಾಕಂದರೆ ಬೇಗ ಬದನೆಕಾಯಿ ಕಪ್ಪಗಾಗಲ್ಲ ಅಂತ. ಅಕ್ಕಿ ಹಿಟ್ಟು ಅಥವಾ ರಾಗಿ ಹಿಟ್ಟು ಯಾವುದಕ್ಕಾದರೂ ಸರಿ ಸ್ವಲ್ಪ ಹಾಕೋಬೇಕು ನೀರು, ಯಾವುದಾದ್ರೂ ಹಿಟ್ಟಾದರೂ. ಇಲ್ಲಿ ನಾನು ಬಾಣಲಿ ಬಿಸಿಯಾಗಿದೆ, ಅದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕೋತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ಎಣ್ಣೆಯಿಂದನೇ ನಾನು ಬದನೆಕಾಯಿ ಪಲ್ಯನ ಮಾಡ್ತಾಯಿದ್ದೀನಿ. ಕಾಯ್ದಿರೋ ಎಣ್ಣೆಗೆ ಸಾಸಿವೆ ಮತ್ತು ಜೀರಿಗೆ ಹಾಕೋಬೇಕು. ಆ್ಯಸ್ ಯೂಶ್ವಲ್ ಒಗ್ಗರಣೆ ಏನು ಹಾಕೋತೀವೋ ಹಾಗೆ ಕರಿಬೇವು ಹಾಕೋ ಕರಿಬೇವು ಹಾಕಿದ ನಂತರ ಈರುಳ್ಳಿ ಹಾಕೋಬೇಕು. ಇಲ್ಲಿ ಸಣ್ಣ ಸಣ್ಣದಾಗಿ ಮೂರು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಇದೊಂದು ಸ್ವಲ್ಪ ಹುರ್ಕೋಬೇಕು ಒಂದು ನಿಮಿಷದಷ್ಟು. ತುಂಬ ಕಲರ್ ಏನು ಚೇಂಜ್ ಆಗೋದು ಬೇಡ. ಬದನೆಕಾಯಿ ಜೊತೆಗೂ ಬೇಯುತ್ತೆ. ಬದನೆಕಾಯಿ ಹಾಕೋತಾ ಇದ್ದೀನಿ ಇಲ್ಲಿ ಕಟ್ ಮಾಡಿರೋಂಥದ್ದು. ಕಾಲು ಕೆ ಜಿ ಇತ್ತು ಬದನೆಕಾಯಿ. ಅರ್ಶಿಣದ ಪುಡಿ ಒಂದು ಅರ್ಧ ಚಮಚದಷ್ಟು ಹಾಕೋತಾ ಇದ್ದೀನಿ. ಸೊ ಇದನ್ನು ಒಂದು ಒಗ್ಗರಣೆಯಲ್ಲಿ ಒಂದು ಎರಡು ನಿಮಿಷ ಹುರ್ಕೋಬೇಕು. ಈ ಥರ ಹುರ್ಕೊಂಡು ಸಿಮ್ ಮಾಡಿ ಇಟ್ಬಿಟ್ಟು ಬೇಯಿಸಬೇಕು. ಸೊ ನಾನು ಆ್ಯಕ್ಚುಲಿ ಎ ಎಮ್ ಸಿ ಕುಕ್ವೇರಲ್ಲಿ ಮಾಡ್ತಿರೋದ್ರಿಂದ ಬೇಗ ಆಗುತ್ತೆ ಪಲ್ಯ ಎಲ್ಲ, ಒಂದು ಹತ್ತು ನಿಮಿಷದಲ್ಲಿ ಆಗಿಬಿಡುತ್ತೆ. ಈ ಹಂತದಲ್ಲಿ ನಾವು ಹುಣಸೆಹಣ್ಣು ಹಾಕೋಬೇಕು. ಮುಕ್ಕಾಲು ಭಾಗ ಬೆಂದಿದೆ ಇಲ್ಲಿ ಬದನೆಕಾಯಿ. ಈ ಸಂದರ್ಭದಲ್ಲೇ ನಾವು ಹಾಕೋಬೇಕಾಗಿದೆ. ಸಾಂಬಾರು ಪುಡಿ ಇದು. ಇದು ಬರೀ ಸಾಂಬಾರು ಪುಡಿ ಹಾಕ ಮಾ ಅಂತ ಮಾಡಿ ಹಾಕೋ ಅಂಥದ್ದೇ ಪಲ್ಯ ಇದು. ಇದು ಜೋನಿ ಬೆಲ್ಲ ನೋಡಿ, ಮಾಡಿ ಈಗ ಇಟ್ಕೊಂಡಿರ್ತೀನಿ ನಾನು ಜೋನಿ ಬೆಲ್ಲ. ಯಾ ಗೊಜ್ಜು ಪಲ್ಯಕ್ಕೆಲ್ಲ ಒಂದು ಸ್ವಲ್ಪ ಬೆಲ್ಲ ಬಿದ್ದರೆ ರುಚಿ ಎನ್ಹಾನ್ಸ್ ಆಗುತ್ತೆ, ರುಚಿ ತುಂಬ ಚೆನ್ನಾಗಾಗುತ್ತೆ. ಅದರಿಂದ ಬೆಲ್ಲ ಒಂಚೂರು ಹಾಕ್ಕೊಳ್ಳೋದು ಒಳ್ಳೆಯದು. ಇಲ್ಲಿ ತೆಂಗಿನ ತುರಿ ಹಾಕೋತಾ ಇದ್ದೀನಿ. ಇದು ಹುರ್ಗಡ್ಲೆ ಹಿಟ್ಟು, ಚಟ್ನಿಗೆಲ್ಲ ಹಾಕ್ತೀವಲ್ಲ ಆ ತ ಅದರಲ್ಲಿ ಪುಡಿ ಮಾಡಿ ಹಾಕಿರೋದಿದು. ಸ್ವಲ್ಪ ಬಿಸಿನೀರು ಹಾಕೋತಾ ಇದ್ದೀನಿ ಇಲ್ಲಿ. ಹಾಕಿ ಕೈ ಆಡ್ಕೋಬೇಕು. ಈ ಕನ್ಸಿಸ್ಟೆನ್ಸಿ ನಾವು ನಿಮ್ಗೆ ಎಷ್ಟು ಬೇಕೋ ನೋಡಿಕೊಂಡು ನೀರು ಹಾಕ್ಕೋಬೇಕು. ಸ್ವಲ್ಪ ಪಲ್ಯ ರೊಟ್ಟಿಗೆಲ್ಲ ಸ್ವಲ್ಪ ಗಟ್ಟಿ ಇದ್ರೇ ಚೆನ್ನಾಗಿರುತ್ತೆ ಬದನೆಕಾಯಿ ಪಲ್ಯ. ಈವನ್ ಇದು ಅನ್ನಕ್ಕೂ ಸಹ ಚೆನ್ನಾಗಿರುತ್ತೆ. ದೋಸೆ, ಚಪಾತಿ ಮತ್ತು ರೊಟ್ಟಿ ಎಲ್ಲದಕ್ಕೂ ತುಂಬಾ ಚೆನ್ನಾಗಿರುತ್ತೆ ಗೊಜ್ಜಿದು. ತುಂಬ ಈಸಿ ನೋಡಿ, ಏನೂ ರುಬ್ಬಂಗಿಲ್ಲ ಏನಿಲ್ಲ, ಉದುರಿಸಿ ಮಾಡೋ ಅಂಥ ಪಲ್ಯ ಇದು. ನನ್ನ ಚಾನಲಲ್ಲಿ ಆಗಲೇ ಇದೆ, ಇವಾಗ ಮಾಡ್ತಿದ್ನಲ್ಲ ಅದಕ್ಕೆ ಪುನಃ ತೋರಿಸ್ತಾ ಇದ್ದೀನಿ ನೋಡಿ. ನಿಮಿಷದಲ್ಲಾಗುತ್ತೆ ಇದು, ತುಂಬ ಬೇಗ ಆಗುತ್ತೆ.
ಕುಕ್ಕರಲ್ಲೆಲ್ಲ ಹಾಕೋ ಅವಶ್ಯಕತೆಯೇ ಇಲ್ಲ, ಬಾಣಲಿಲೇ ಬೆಂದ್ಕೊಂಡ್ಬಿಡುತ್ತೆ ಬದನೆಕಾಯಿ. ನಾನು ಇಲ್ಲಿ ಬೇರೆ ಬಾಣಲಿ ಇಡ್ತಿದ್ದೀನಿ. ತೊಳಸು ರೊಟ್ಟಿ ಮಾಡ್ತಿದ್ದೀನಲ್ಲ, ಬೆಣ್ಣೆ ಅಂತ ಮೃದುವಾದ ರೊಟ್ಟಿ ಅಂತ ಹೇಳ್ತಾ ಇದ್ದೀನಿ. ಸೊ ಇಲ್ಲಿ ನಾನು ಈ ಒಂದು ಲೋಟದಲ್ಲಿ ಎರಡು ರೊಟ್ಟಿ ಆಗುತ್ತೆ. ಸೊ ನಾನು ನಾಲ್ಕೇ ರೊಟ್ಟಿ ಮಾಡ್ತಾ ಇರೋದು. ನಾಲ್ಕರಿಂದ ಐದು ರೊಟ್ಟಿ ಆಗುತ್ತೆ ಇಷ್ಟು ನೀರು ಹಾಕ್ಕೊಂಡ್ರೆ ನೀವು. ಒಂಚೂರು ಉಪ್ಪು ಹಾಕೋಬೇಕು, ರುಚಿಗೆ ತಕ್ಕಷ್ಟು ಅಂತೆಲ್ಲ ಹಾಕೋಬಾರ್ದು, ಯಾಕಂದರೆ ಗೊಜ್ಜಲ್ಲೆಲ್ಲ ನಾವು ರೊಟ್ಟಿ ತಿನ್ನೋದ್ರಿಂದ ಒಂಚೂರು ಹಾಕ್ಬೇಕು. ಇಲ್ಲಿ ನೋಡಿ, ನಾನು ಇದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಅಂತ ಅಂದ್ಕೊಳ್ಳಿ. ಇಲ್ಲಿ ಆ ಸಣ್ಣ ಚಮಚದಲ್ಲಿ ನಾನು ಒಂಚೂರು ಚಿರೋಟಿ ರವೆ ಹಾಕ್ಕೊಂಡಿದ್ದೀನಿ. ಕುದಿಬೇಕು, ಕುದಿಬೇಕಾದ್ರೆ ಹಾಕಬೇಕು. ಕುದ್ದಿದೆ ನೀರು. ಈ ಸಂದರ್ಭದಲ್ಲಿ ಒಂದೇ ಲೋಟ ನಾನು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಅಷ್ಟೇ ಹಿಡಿಯುತ್ತೆ ಅಂತ ಹೇಳೋಕ್ಕಾಗಲ್ಲ, ಸ್ವಲ್ಪ ಜಾಸ್ತಿನೂ ಹಿಡಿಬೋದು ಹಿಟ್ಟು. ಸೊ ಮಿಕ್ಸ್ ಮಾಡ್ಕೋಬೇಕು ಇವಾಗ. ಈ ಹಂತದಲ್ಲಿ ನಾವು ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕಬೇಕಾದ್ರೆ ಹಾಕ್ಕೋಬೋದು, ಇಲ್ಲದೆ ಹೋದರೆ ಸಾಕು. ರೊಟ್ಟಿ ನಮಗೆ ಅರಿಯೋ ಅಂಥ ಕನ್ಸಿಸ್ಟೆನ್ಸಿ ಇರಬೇಕು. ಆರಿದ್ರೆ ಸ್ವಲ್ಪ ಇನ್ನೂ ಗಟ್ಟಿಯಾಗುತ್ತದು. ನೋಡಿ, ಒಂದು ಬೇಕು ಅನಿಸ್ತು ನನಗೆ, ಅದಕ್ಕೆ ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕ್ಕೊಂಡೆ. ಆ ಥರ ನಿಮಗೆ ಸ್ಪೂನಲ್ಲಿ ಚೆನ್ನಾಗಿ ಕೈ ಆಡ್ಕೊಂಡಾಗ ನಿಮಗೆ ಗೊತ್ತಾಗುತ್ತೆ ಹಿಟ್ಟು ಹಾಕಬೇಕೋ ಬೇಡವಾ ಅಂತ. ಕ್ಲೀನಾಗಿ ಸ್ಪೂನು ಅಥವಾ ಯಾವುದೋ ಸಹಾಯದಿಂದ ನೀವು ಈ ಥರ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಬಿಡ್ಬೇಕು ಹಿಟ್ಟನ್ನ. ಸೊ ಗೊತ್ತಾಗತ್ತೆ ನಿಮಗೆ. ನೋಡಿ ನೋಡಿ ಹಿಂಗೆ ಅಂಟ್ಕೊಳ್ತಾ ಇಲ್ಲ ಹಿಟ್ಟು ನಿಮಗೆ ಅರಿಯೋ ಅಂಥ ಕನ್ಸಿಸ್ಟೆನ್ಸಿ, ಅದು ರೊಟ್ಟಿ ಮಾಡೋ ಅಂಥ ಕನ್ಸಿಸ್ಟೆನ್ಸಿಗೆ ಬಂದರೆ ಸಾಕು. ಹಾಗೂ ಹಿಟ್ಟು ಗಟ್ಟಿ ಆಯಿತು ಅಂದರೆ ಒಂದು ಸ್ವಲ್ಪ ನೀರು ಚುಮ್ಕಿಸ್ಕೊಂಡ್ರೆ ನಿಮಗೆ ಅದ ಚೆನ್ನಾಗಾಗುತ್ತೆ. ಏನು ಅದೇನು ದೊಡ್ಡ ವಿಚಾರ ಅಲ್ಲ. ತೆಳು ಆದರೆ ಸ್ವಲ್ಪ ಹಿಟ್ಟು ಹಾಕೋಬೇಕು, ಗಟ್ಟಿ ಆದರೆ ಸ್ವಲ್ಪ ನೀರು ಹಾಕೋಬೇಕು. ಇದನ್ನು ನಾನೇನು ಮಾಡ್ತಿದ್ದೀನಿ ಅಂದರೆ ಸ್ವಲ್ಪ ನೀರನ್ನ ಚಿಮ್ಕಿಸ್ಬಿಟ್ಟು ಸ್ಪ್ರಿಂಕಲ್ ಮಾಡಿ ಒಂದು ತಟ್ಟೆ ಮುಚ್ಚಿ ಒಂದು ಐದು ಹತ್ತು ನಿಮಿಷ ಬಿಡ್ತೀನಿ, ಹೊಂದ್ಕೊಳ್ಳುತ್ತೆ ಅವಾಗ ಅದು ಸೆಟ್ಲಾಗುತ್ತೆ. ಸೊ ಸಾಕು, ಆಗಿದೆ ಇದು. ಸೊ ತುಂಬ ತಣ್ಣಗೋಗಕ್ಕೆ ಬಿಡಬಾರ್ದು, ಸ್ವಲ್ಪ ಬೆಚ್ಚಗಿರೋವಾಗಲೇ ನಾವು ಚೆನ್ನಾಗಿ ನಾದ್ಕೋಬೇಕು. ಈ ರೊಟ್ಟಿಗಳೆಲ್ಲ ಏನಂದರೆ ಗುಟ್ಟು, ನಾದಷ್ಟು ನಿಮಗೆ ರೊಟ್ಟಿಗಳು ಚೆನ್ನಾಗಿ ಬರುತ್ತೆ. ಹರಿಬೇಕಾದ್ರೆ ಅದು ಕಿತ್ತೋಗಲ್ಲ, ಒತ್ತಬೇಕಾದ್ರೆ, ಲಟ್ಟಿಸ್ಬೇಕಾದ್ರೆ. ಸೊ ಅದೊಂದು ಟಿಪ್ ಅಂತ ಅಂದ್ಕೊಳ್ಳಿ. ಏನು ಒಂದು ಯಾರು ಬೇಕಾದರೂ ರೊಟ್ಟಿ ಸುಲಭವಾಗಿ ಮಾಡ್ಕೋಬೋದು. ಏನಂದರೆ ಒಂದು ಸತಿ ಎರಡು ಸತಿ ಕಿತ್ತೋಗುತ್ತೆ, ಅದಾಗೆ ಹಾಗೆ ಅಭ್ಯಾಸ ಆಗುತ್ತೆ ಮಾಡ್ತಾ ಮಾಡ್ತಾ. ಸೊ ತುಂಬಾ ಈಸಿ ಇದೆಯಲ್ಲ, ಆರೋಗ್ಯಕ್ಕೆ ತುಂಬ ಒಳ್ಳೇದಲ್ವ. ಜಾಸ್ತಿ ಎಣ್ಣೆ ಯಾವುದೂ ಹಾಕಿರಲ್ಲ ನಾವು ಇದಕ್ಕೆ. ಈ ಉಪ್ಪಿಟ್ಟು ಚಿತ್ರಾನ್ನ ಅದಕ್ಕೆಲ್ಲ ತುಂಬ ಎಣ್ಣೆ ಹಾಕ್ಕೊಂಡು ನಾವು ಊಟ ಮಾಡಬೇಕಾಗತ್ತೆ. ಆದ್ದರಿಂದ ಈ ರೊಟ್ಟಿ ಎಲ್ಲ ಮಾಡಿಕೊಂಡ್ರೆ ನಮಗೆ ಹೆಲ್ತ್ಗೆ ತುಂಬ ಒಳ್ಳೆಯದು, ಕೊಲೆಸ್ಟ್ರಾಲ್ ಎಲ್ಲ ಜಾಸ್ತಿ ಆಗಲ್ಲ ಅಲ್ವಾ. ಆದಷ್ಟು ಕೊಬ್ಬರಿ ಎಣ್ಣೆ ಕೂಡ ನಾವು ಅಡುಗೆಯಲ್ಲಿ ಉಪಯೋಗಿಸ್ಬೇಕು. ಸೊ ಈ ಅಂಗೈ ಸಹಾಯದಿಂದ ನಾವು ಚೆನ್ನಾಗಿ ನಾದಿದ್ರೆ ರೊಟ್ಟಿ ತುಂಬ ಚೆನ್ನಾಗಿ ಬರುತ್ತೆ. ನಾದೋದೇ ತುಂಬ ಇಂಪಾರ್ಟೆಂಟು. ನಿಮಗೇನಾದರೂ ಗಟ್ಟಿ ಅನಿಸಿದ್ರೆ ನಾನು ಹೇಳಿದ್ನಲ್ಲ, ಒಂದು ಸ್ವಲ್ಪ ನೀರು ಚುಮ್ಕಿಸ್ಕೊಂಡು ಚುಮ್ಕಿಸ್ಕೊಂಡು ನಾದ್ಕೊಳ್ಳಿ. ತೆಳು ಅನಿಸಿದ್ರೆ ಈ ಹಂತದಲ್ಲೇ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಕೂಡ ಚೆನ್ನಾಗಿ ನಾದ್ಕೊಬೋದು ನಾವು. ನಿಮಗೆ ಒತ್ತು ಒಟ್ಟಿನಲ್ಲಿ ನಿಮಗೆ ಚಪಾತಿ ಅದು ಸಾರಿ ರೊಟ್ಟಿ ಅರಿಯೋ ಕನ್ಸಿಸ್ಟೆನ್ಸಿ ಇರಬೇಕಷ್ಟೆ. ಆ ಥರ ನಿಧಾನಕ್ಕೆ ಹರ್ಕೊಳ್ಳಿ. ಸೊ ಬಿಗಿನರ್ಸ್ಗೆ ಮತ್ತು ಬ್ಯಾಚುಲರ್ಸ್ ಕೂಡ ಇದೆಲ್ಲ ನೀವು ಸ್ಟೆಪ್ ಬೈ ಸ್ಟೆಪ್ ಎಲ್ಲ ನೀವು ವೀಡಿಯೋಗಳು ನೋಡಿದ್ರೆ ರೆಸಿಪಿನ ನೀವು ಆದ ಆದಷ್ಟು ಚೆನ್ನಾಗೇ ಮಾಡ್ಕೋಬೋದು. ನೋಡಿ, ನಾನು ಹಾಕಿರೋ ಎರಡು ಲೋಟ ನೀರಲ್ಲಿ ಐದು ರೊಟ್ಟಿ ಆಯಿತು ಕರೆಕ್ಟಾಗಿ. ನಾನು ಹೇಳಿದ ಅದೊಂದು ನಾವು ಅಳತೆ ಇಟ್ಕೊಂಡಿದ್ದೀನಿ ನಾನು, ಆ ಲೋಟದಲ್ಲಿ ಎರಡು ರೊಟ್ಟಿ ಆಗುತ್ತೆ. ಸೊ ಒಂಚೂರು ಹೆಚ್ಚು ಕಡಿಮೆ ಆಗುತ್ತೆ, ನಾಲ್ ನಾಲ್ಕರಿಂದ ಐದಾಗುತ್ತೆ.
ಸೊ ನಾವು ಪ್ರತಿಯೊಂದು ಈ ರೊಟ್ಟಿ ಹಿಟ್ಟು ರೊಟ್ಟಿ ಎಷ್ಟು ತೊಗೊಂಡಾಗಲೂ ನಾದ್ಕೊಂಡು ನಾವು ರೊಟ್ಟಿನ ಅರಿಬೇಕಾಗತ್ತೆ. ನೋಡಿ, ಕ್ಲೀನಾಗಿ ನಾದಬೇಕು, ಅದೇ ಇಂಪಾರ್ಟೆಂಟ್ ಸ್ಟೆಪ್ಪು ರೊಟ್ಟಿ ಮಾಡೋದ್ರಲ್ಲಿ, ಇನ್ನೇನೂ ಇಲ್ಲ. ಇಲ್ಲದೇ ಇದ್ರೂ ನೋಡಿ ನೀವು ಅರಿತಾ ಇದ್ರೆ ಅದು ಎಲ್ಲೋ ಹೋಗ್ಬಿಡುತ್ತೆ, ಕಿತ್ತೋಗ್ಬಿಡುತ್ತೆ. ಅದರಿಂದ ಆದಷ್ಟು ನಾದ್ಕೊಂಡು ನಾವು ಕ್ಲೀನಾಗಿ ಮಾಡ್ಕೋಬೇಕು. ನೋಡಿ, ಅದನ್ನು ಕರೆಕ್ಟಾಗಿದೆ ಕನ್ಸಿಸ್ಟೆನ್ಸಿ, ಒತ್ತ ಕನ್ಸಿಸ್ಟೆನ್ಸಿ ಇದೆ ಇದು. ಸ್ವಲ್ಪ ಒಂಚೂರು ಹಿಂಗೆ ಮಾಡ್ಕೋತಾ ಇದ್ದೀನಿ ಅಷ್ಟೇ, ಏನೋ ಅದು ಮಾಡೋದು ಬೇಕಾಗಿಲ್ಲ, ಸ್ಟ್ರೈಟವೇ ನೀವು ಹರ್ಕೋಬೋದು, ಏನೂ ತೊಂದರೆ ಇಲ್ಲ. ಸೊ ನಿಮಗೆ ಅಂಟುತ್ತೆ ಅಂತ ಹೇಳಿದ್ರೆ ಪ್ಲಾಸ್ಟಿಕ್ ಕವರ್ಗೆ ಒಂದು, ನಾವು ಲತೋಡಿಗೆ ಒಂದು ಪ್ಲಾಸ್ಟಿಕ್ ಕವರ್ ಹಾಕ್ಕೊಂಡು ಕೂಡ ಅರಿಬೋದು. ಅದೆಲ್ಲ ಏನು ಬೇಡ, ಅಂಟದೇ ಇದ್ದರೆ ಸರಿ, ಹಿಟ್ಟು ಕರೆಕ್ಟಾಗಿ ಇದ್ಬಿಟ್ರೆ ಕ್ಲೀನಾಗಿ ಬರುತ್ತೆ ರೊಟ್ಟಿ. ಅದು ನೋಡಿ, ವೆಜಿಟೇಬಲ್ ಕಟ್ಟಿಂಗ್ ಟ್ರೇ ಅದು ಸ್ಟೈನ್ಲೆಸ್ ಸ್ಟೀಲ್, ಅದ್ರ ಮೇಲೆ ನಾನು ರೊಟ್ಟಿ ರೊಟ್ಟಿನ ಅರಿತಾ ಇದ್ದೀನಿ. ನಮಗೆಲ್ಲ ಚೆನ್ನಾಗಿ ಅಭ್ಯಾಸ ಇರೋದ್ರಿಂದ ಏನೂ ಕಷ್ಟ ಅನಿಸಲ್ಲ. ಪಾಪ ಫಸ್ಟ್ ಫಸ್ಟ್ ಕಲಿತಾರಲ್ಲ ಅವ್ರಿಗೆಲ್ಲ ಅಯ್ಯೋ ಏನಪ್ಪ ಇದು ಬ್ರಹ್ಮವಿದ್ಯೆ ಅಂತ ಅನ್ಕೋತೀವಿ. ಕಲ್ತ ಮೇಲೆ ಯಾವುದೇ ವಿದ್ಯೆ ಆದರೂ ತುಂಬ ಸುಲಭ ಆಗುತ್ತೆ. ಸೊ ಏನಾದರೂ ಪ್ರಯತ್ನ, ಇಂಟ್ರೆಸ್ಟಿಂದ ಪ್ರಯತ್ನ ಪಟ್ಟು ಮಾಡಬೇಕಷ್ಟೆ. ನಾನು ನಿಧಾನಕ್ಕೆ ನೋಡಿತ್ತು ಎರಡು ಮೂರು ರೊಟ್ಟಿ ಅರಿಯೋದನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ಈ ಥರ ಒಂದು ಸ್ವಲ್ಪ ಸ್ವಲ್ಪ ನೋಡಿ, ಅಲ್ಲಿ ಒಂಚೂರು ಕಿತ್ತೋದ್ರೆ ಅಲ್ಲಿ ಅಂಟಿಸ್ಕೊಂಡು ಮಾಡ್ಬೋದು. ಈ ಥರ ಎಲ್ಲ ರೊಟ್ಟಿಗಳು ಮಾಡಿ ಒಂದು ಪ್ಲೇಟಲ್ಲಿ ಇಟ್ಕೊಂಡು ಆಮೇಲೆ ಬೇಕಾದ್ರೆ ಬಿಸಿ ಬಿಸಿ ಬೇಯಿಸ್ಕೊಂಡು ಬೇಕಾದಾಗ ತಿನ್ಬೋದು. ರೊಟ್ಟಿ ಅರ್ದಿಟ್ಬಿಟ್ರೆ ಸಂಜೆವರೆಗೂ ಏನೂ ಆಗಲ್ಲ, ಅದು ಬೇಕಾದಾಗ ತವಾ ಇಟ್ಬಿಟ್ಟು ಬಿಸಿ ರೊಟ್ಟಿ ಮಾಡ್ಕೊಂಡು ತಿನ್ಬೋದು. ಮಾಡಿ ಪ್ಲೇಟಲ್ಲಿ ಮುಚ್ಚಿ ಒಂದು ಬಟ್ಟೆ ಸಹಾಯದಿಂದ ಮುಚ್ಚಿಟ್ಬಿಟ್ರೆ ಅಥವಾ ಒಂದು ತಟ್ಟೆನ ಕ್ಲೀನಾಗಿ ಮುಚ್ಚಿಟ್ಬಿಟ್ರೆ ನಿಮಗೆ ಏನು ಅನಿಸಲ್ಲ, ಬೇಕಾದಾಗ ಮಾಡ್ಕೊಂಡು ತಿನ್ಬೋದು ರೊಟ್ಟಿನ. ನೋಡಿ, ಈ ಥರ ನಿಧಾನಕ್ಕೆ ಫಸ್ಟ್ ಪ್ರೆಷರ್ ಹಾಕ್ಬಾರ್ದು ರೊಟ್ಟಿ ಅರಿಬೇಕಾದ್ರೆ, ನಿಧಾನಕ್ಕೆ ಅರಿಬೇಕು. ತುಂಬ ಜೋರಾಗಿ ಪ್ರೆಷರ್ ಹಾಕ್ಬಿಟ್ರೆ ಕಿತ್ತೋಗ್ಬಿಡುತ್ತೆ ಅದು. ಜೆಂಟಲಾಗಿ ಒತ್ತಬೇಕು ರೊಟ್ಟಿ, ಯಾವಾಗಲೂ ಎಡ್ಜಸ್ಸಲ್ಲಿ ಒತ್ಕೊ ಒತ್ಕೊಂಡು ಹೋಗಬೇಕು, ಮಧ್ಯೆ ಒತ್ತಬಾರ್ದು, ಪ್ರೆಷರೇ ಹಾಕ್ಬಾರ್ದು. ಸುಮ್ಮನೆ ಹಿಂಗೆ ಎಳ್ಕೊಂಡು ಹೋಗ್ತೀರ ಅದ್ರ ಪಾಡಿಗದು ದೊಡ್ಡದಾಗುತ್ತೆ. ಎಡ್ಜಸ್ಸಲ್ಲೆಲ್ಲ ಹಿಂಗೆ ಹರ್ಕೊಂಡು ಹೋಗ್ಬೇಕು ನೋಡಿ. ಈ ಥರ ಎಲ್ಲ ರೊಟ್ಟಿ ಅರ್ದಿಟ್ಕೊಂಬಿಡ್ತೀನಿ ಫಸ್ಟು ನಾನು, ಆಮೇಲೆ ಮಾಡ್ತೀನಿ. ಅಥವಾ ಇಲ್ಲದಿದ್ರೆ ಅರಿತಾ ಅರಿತಾನು ರೊಟ್ಟಿ ಮಾಡಿ ಕೊಡ್ತೀನಿ. ನೋಡಿ, ಈ ಥರ ತವಾ ಚೆನ್ನಾಗಿ ಕಾಯ್ದಿದೆ ಇದು. ಎಣ್ಣೆ ಎಲ್ಲ ಏನು ಹಾಕೋ ಅವಶ್ಯಕತೆ ಇಲ್ಲ ಈ ತವಾಗೆ. ಸೊ ಈ ಥರ ಒಂದು ಬಟ್ಟೆಯಲ್ಲಿ ನಾವು ನೀರು ಹಾಕಿಟ್ಕೊಂಡು ಹಾಕಬೇಕು. ಯಾಕೆ ಉದ್ದೇಶ ಏನಂದರೆ ಮೇಲ್ಗಡೆ ಹಿಟ್ಟೆಲ್ಲ ಇರುತ್ತಲ್ಲ, ಒತ್ತಿರ್ತೀವಲ್ಲ ಹಾಕ್ಕೊಂಡು, ಸೊ ನೀರು ಹಾಕಿದ್ರೆ ಆ ಹಿಟ್ಟೆಲ್ಲ ಹೊರ್ಟೋಗುತ್ತೆ. ಅದರಿಂದ ಅಷ್ಟೇ ಇದಕ್ಕೆ ಆ ನೀರನ್ನು ಹಾಕಬೇಕಾಗಿರೋದು. ಆಮೇಲೆ ಅದು ಒಂದು ಎರಡು ನಿಮಿಷ ಬಿಡಬೇಕು, ಅದಾಗಿದ್ದು ಅದೇ ರಿಲೀಸ್ ಆಗುತ್ತೆ. ನೀರು ಹಾಕಿರ್ತೀವಲ್ಲ ಅದು ಕಚ್ಕೊಳ್ಳುತ್ತೆ, ಆವಾಗ ನಮ್ಮ ಸ್ವಲ್ಪ ಹೊತ್ತು ಬಿಟ್ಟರೆ ಅದೇ ರಿಲೀಸ್ ಆಗುತ್ತೆ.
ಇದನ್ನು ತೊಳಸು ರೊಟ್ಟಿ ಅಂತಾರೆ ಅಥವಾ ಮೆತೂನ್ ರೊಟ್ಟಿ, ಏನು ಬೇಕಾದರೂ ಹೇಳ್ತಾರೆ. ಸೊ ತುಂಬ ಚೆನ್ನಾಗಿರುತ್ತೆ ರೊಟ್ಟಿ. ನೀವು ನೋಡಿ ಆಗಲೇ ರಿಲೀಸ್ ಆಯ್ತು ಅದು, ಎಣ್ಣೆ ನೀರೆಲ್ಲ ಹೋಯ್ತಲ್ವ, ಅದರಿಂದ ನಾವು ಇವಾಗ ಟರ್ನ್ ಮಾಡ್ಕೊಬೋದು, ಅದು ತಿರುಗುತ್ತದು. ಈ ಥರ ಮಾಡಿಕೊಂಡು ಎಲ್ಲರೂ ರೊಟ್ಟಿನ ಹರ್ಕೊಂಡು ಇಟ್ಕೊಂಡು ಮಾಡ್ಕೊಬೋದು. ಫ್ಲೇಮೆಲ್ಲ ಜಾಸ್ತಿ ಇರಬೇಕು ಈ ಟೈಮಲ್ಲಿ, ರೊಟ್ಟಿ ಬೇಯಬೇಕಲ್ವಾ, ಅದರಿಂದ ಫ್ಲೇಮ್ ಮಾತ್ರ ಫುಲ್ ಹೈಯಲ್ಲಿ ಇಡಬೇಕು. ಫುಲ್ ಫ್ಲೇಮು ತುಂಬಾ ಜಾಸ್ತಿ ಪಲ್ಟಿ ಒಡಿಸಿ ಒಡಿಸಿ ಬೇಯ್ ಬೇಯಿಸ್ಬಾರ್ದು. ತುಂಬ ಕಟ್ಟ ಖಡಕ್ ಬೇಕಂದರೆ ಆ ಥರ ಮಾಡ್ಕೊಳ್ಳಿ. ಸಾಫ್ಟ್ ರೊಟ್ಟಿ ಬೇಕು ಅಂತಂದರೆ ಒಂದು ಎರಡು ಸತಿ ಅಷ್ಟೇ ಹಿಂಗೆ ದಾ ಉಲ್ಟಾ ಮಾಡಿ ಬೇಯಿಸ್ಬೇಕಾಗತ್ತೆ, ಮೊಗ್ಚಿ ಬೇಯಿಸ್ಬೇಕಾಗತ್ತೆ. ನೋಡಿ, ಬದನೆಕಾಯಿ ಪಲ್ಯ ತೋರಿಸಿದ್ದೀನಲ್ಲ, ತುಂಬ ಚೆನ್ನಾಗಿರುತ್ತೆ ರೊಟ್ಟಿಗೆ, ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಈ ಥರ ಒಂದು ಒಣಗಿರೋ ಬಟ್ಟೆ ಸಹಾಯದಿಂದ ಪ್ರೆಸ್ ಮಾಡಿದ್ರೆ ಉಬ್ಬುತ್ತೆ. ಆ್ಯಕ್ಚುಲಿ ಗ್ಯಾಸ್ ಮೇಲೂ ಹಾಕಿ ಬೇಯಿಸ್ಬೋದು, ಒಳ್ಳೇದಲ್ಲ ಅಂತ ಹೇಳ್ತಾರಲ್ವ ಗ್ಯಾಸಲ್ಲಿ ಹಾಕೋದು. ಸೊ ನಾನು ಒಂದೊಂದು ಸರಿ ಹಾಕ್ಬಿಡ್ತೀನಿ, ಆದರೂ ಹಾಕ್ಬಾರ್ದು ಜಾಸ್ತಿ. ಹಿಂದೆ ಹಿಂದೆ ಎಲ್ಲ ಒಲೆ ಇರ್ತಿತ್ತಲ್ಲ, ಅದು ಒಲೆಯಲ್ಲಿ ಹಾಕಿ ಸುಟ್ಟುತ್ತಿದ್ರೆ ಅದು ಗರಿಗರಿಯಾಗಿ ಉಬ್ಬಿ ಚೆನ್ನಾಗಿ ಬರ್ತಾಯಿತ್ತು. ಆದಷ್ಟು ನಾವು ಗ್ಯಾಸ್ ಮೇಲೆ ಹಾಕೋಕೆ ಹೋಗ್ಬೇಡಿ, ಫುಲ್ಕ ಎಲ್ಲ ಮಾಡ್ತೀವಲ್ಲ ಅದೆಲ್ಲ ಮಾಡಬಾರ್ದು, ಅದು ಆದಷ್ಟು ಒಳ್ಳೇದಲ್ಲ ಹೆಲ್ತ್ಗೆ. ನೋಡಿ, ಆದರೂ ಹಾಕಿದ್ದೀನಿ ನಾನು, ಹಾಕ್ಬಾರ್ದು ಆ ಥರ, ಯಾಕಂದರೆ ಚೆನ್ನಾಗಿ ಉಬ್ಬುತ್ತೆ ಇಲ್ಲ ಆ್ಯಕ್ಚುಲಿ. ಇದು ಪುಟ್ ಪುಟ್ಟದಾಗಿ ರೊಟ್ಟಿ ಮಾಡಿದ್ರೆ ಈ ಗ್ಯಾಸ್ ಸ್ಟವ್ ಮೇಲೆ ಡೈರೆಕ್ಟ್ ಹಾಕಿದ್ರೆ ಚೆನ್ನಾಗಿ ಉಬ್ಬುತ್ತೆ. ರೆಡಿ ಆಯಿತು ನಮ್ಮ ರೊಟ್ಟಿ. ಈ ಥರನೇ ಎಲ್ಲ ರೊಟ್ಟಿನೂ ಮಾಡ್ಕೊಳ್ಳೋದಷ್ಟೇ. ರೊಟ್ಟಿ ಚಟ್ನಿ ಪುಡಿ ಆಮೇಲೆ ಬದನೆಕಾಯಿ ಪಲ್ಯ ಮಾಡಿದ್ನಲ್ಲ ಅದ್ರ ಜೊತೆ ಸರ್ವ್ ಮಾಡಿದ್ದೆ. ಮತ್ತು ಇನ್ನೂ ಒಂದು ರೊಟ್ಟಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ಈ ಥರ ರೊಟ್ಟಿ ಮಾಡ್ತಾ ಮಾಡ್ತಾನೆ ನಾವು ಸ್ಟವ್ವು ಮತ್ತು ರೊಟ್ಟಿ ತಟ್ಟಿರ್ತೀವಿ, ಅರ್ದಿರ್ತೀವಲ್ಲ, ಅದೆಲ್ಲ ಕ್ಲೀನ್ ಮಾಡ್ಕೊಂಬಿಡ್ಬೇಕು. ನೋಡಿ ಹೆಂಗೆ ಉಬ್ತಾ ಇದೆ ನೋಡಿ, ಆಟೋಮೆಟಿಕ್ಕಾಗಿ ಉಬ್ಬುತ್ತೆ ಇದು ಚೆನ್ನಾಗಿ. ರೆಡಿ ಆಯ್ತು ಈ ರೊಟ್ಟಿನೂ. ಇದು ನಾನು ಚಿಕ್ಕ ಎಲ್ಲಪ್ಪ ಎಲ್ಲ ಬರೀ ದೊಡ್ಡ ರೊಟ್ಟಿನೇ ತೋರಿಸ್ತಾರೆ ಅಂದ್ಕೊಂಡು ಅನ್ಕೋತೀವಲ್ವ, ಸೊ ಒಂದು ಚಿಕ್ಕ ರೊಟ್ಟಿ ಕೂಡ ಮಾಡಿ ತೋರಿಸ್ತಾ ಇದ್ದೀನಿ ನಾನು. ಚಿಕ್ಕ ಚಿಕ್ಕದಾಗಿ ಕೂಡ ಮಾಡ್ಕೋಬೋದು ರೊಟ್ಟಿ. ಈಗ ಫಸ್ಟ್ ಫಸ್ಟ್ ಕಲಿತಾರಲ್ಲ ಅವರೆಲ್ಲ ತುಂಬ ದೊಡ್ಡದು ಮಾಡೋಕ್ಕೆ ಹೋಗ್ಬಾರ್ದು, ಟೆನ್ಷನ್ ಆಗಿಬಿಡುತ್ತೆ ಅವ್ರಿಗೆಲ್ವ, ಇದೇನು ಕಿತ್ತೋಯ್ತು ಅಂತ. ಅದಕ್ಕೆ ಆದಷ್ಟು ಚಿಕ್ಕ ಉಂಡೆ ತೊಗೊಂಡು ಮಾಡಬೇಕು. ಅದು ಕೂಡ ಒಂದು ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ.
ಏನೇ ಆದರೂ ರೊಟ್ಟಿ ಅರಿಬೇಕಾದ್ರೆ ತುಂಬ ನಿಧಾನಕ್ಕೆ ಅರಿಬೇಕು, ಜೋರಾಗಿ ಅರಿಬಾರ್ದು, ಕಿತ್ತೋಗ್ಬಿಡುತ್ತದು. ಈ ಥರ ಮಾಡ್ಕೊಳ್ಳೋದ್ರಿಂದ ಅವ್ರಿಗೆಲ್ಲ ಬಿರುಕು ಬಿಡಲ್ಲ, ಕ್ಲೀನಾಗಿ ರೌಂಡಿಗೆ ಬರುತ್ತೆ ನೋಡಿ, ಸೀಳ್ಕೊಳ್ಳಲ್ಲ ಎಡ್ಜಸ್ಸು. ಅದರಿಂದ ಸ್ವಲ್ಪ ಫಸ್ಟ್ ಫಸ್ಟ್ ನಾವು ಕ್ಲೀನಾಗಿ ಹಂಗೆ ಮಾಡ್ಕೋಬೇಕು. ಆಮೇಲೆ ನಾನು ಹೇಳ್ದಂಗೆ ಪ್ರೆಷರ್ ಹಾಕ್ಬಾರ್ದು, ನಿಧಾನಕ್ಕೆ ಒತ್ತಬೇಕು, ಎಡ್ಜಸ್ಸಲ್ಲಿ ಒತ್ಕೊಂಡು ಹೋಗಬೇಕು. ಇದಾದರೆ ನಮ್ಗೆ ಅಭ್ಯಾಸ ಆಗಿದೆ, ನಾನು ಹೇಳಿದ್ನಲ್ವ, ನಮ್ಗೆ ಈಸಿ ಅನಿಸ್ಬಿಡುತ್ತೆ, ಪಾಪ ಬರದೇ ಇರೋರಿಗೆ ಕಷ್ಟ ಆಗುತ್ತೆ ಅಷ್ಟೇ. ನೋಡಿ ಮಧ್ಯ ಮಧ್ಯೆ ಈ ಥರ ಎಲ್ಲ ಮಾಡ್ಕೋಬೇಕು, ಅಕಸ್ಮಾತ್ ಏನಾದರೂ ನಿಮಗೆ ಸೀಳ್ಕೊಳ್ಳುತ್ತೆ ಅಂತಂದರೆ. ನೋಡಿ ಈ ಥರ ಎಲ್ಲ ರೊಟ್ಟಿ ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿ ನಾನು ತೋರಿಸ್ತಾ ಇದ್ದೀನಿ ಒಂದು ಟಿಪ್ ಅಂತ ಅನ್ಕೋಬೇಕು. ಒಂದೇ ಸರಿ ನಮ್ಗೆ ತಕ್ಷಣ ತೊಳೆಯೋಕ್ಕಾಗಲ್ಲ, ಸ್ವಲ್ಪ ನೆನೆಯಕ್ಕೆ ಬಿಟ್ಬಿಡಬೇಕು. ಈ ರೊಟ್ಟಿ ಮಾಡೋ ಅಷ್ಟೊತ್ತಿಗೆ ಅದು ನೆನ್ಕೊಳ್ಳುತ್ತೆ, ಆಮೇಲೆ ಕ್ಲೀನ್ ಮಾಡ್ಕೊಂಬಿಡ್ಬೋದು. ನೋಡಿ ಚಿಕ್ಕ ರೊಟ್ಟಿನೂ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ನೋಡಿ ಪುಟಾಣಿ ರೊಟ್ಟಿ ಮಾಡಿದ್ದೀನಿ, ಅದು ಕೂಡ ತೋರಿಸ್ತಾ ಇದ್ದೀನಿ. ಸೇಮ್ ಹಾಗೆ ಮೇಲ್ಗಡೆ ಸ್ವಲ್ಪ ಎಣ್ಣೆ ಸವ್ ನೀರು ಸವರ್ಕೋಬೇಕು, ಎಣ್ಣೆಲಿ ಹಾಕೋ ನೆಸೆಸಿಟಿ ಇಲ್ಲ ಇಲ್ಲಿಗೆ. ಹಿಟ್ಟಲ್ಲಿ ಹಾಕಿರ್ತೀವಲ್ಲ ಅದರಿಂದ ನೀರು ಹಾಕಬೇಕಾಗತ್ತೆ, ಮುಗುಚ್ಕೋಬೇಕು. ಒಂದು ನಿಮಿಷ ಬಿಟ್ಟರೆ ಅದೇ ರಿಲೀಸ್ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಆಗ್ತಾಯಿದೆಯಲ್ಲ. ಹೋಪ್ ನಿಮಗೆ ಈ ಬದನೆಕಾಯಿ ಪಲ್ಯ ಮತ್ತು ಈ ಮೆ ಬೆಣ್ಣೆ ಅಂತ ಮೃದುವಾಗಿರುವ ಅಕ್ಕಿ ರೊಟ್ಟಿ ಮಾಡಿರೋ ರೆಸಿಪಿ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಫ್ಯಾಮ್ಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತಷ್ಟು ರೆಸಿಪೀಸ್ ನನ್ನ ಚಾನಲಲ್ಲಿದೆ, ಹೋಗಿ ನೋಡಿ. ನೋಡಿ ಎಷ್ಟು ಬೇಗ ನೆನ್ಕೊಂಬಿಡುತ್ತಲ್ವ ಇದು, ಎಷ್ಟು ಈಸಿ ನೋಡಿ ತೊಳೆಯೋದು. ಅದೇ ಡೈರೆಕ್ಟ್ ತೊಳಿತೀನಿ ಅಂದರೆ ಸೋಪು ವೇಸ್ಟು, ನೀರು ವೇಸ್ಟು, ಟೈಮು ವೇಸ್ಟು. ಸೊ ಅದರಿಂದ ನೆನೆ ಹಾಕ್ಬಿಟ್ರೆ ಇದು ಬೇಗ ತೊಳೆದ್ಬಿಡ್ಬೋದು. ಯಾವುದು ಅಕ್ಕಿ ರೊಟ್ಟಿ ಮಾಡಿದಾಗ ಹಂಗೆ ಗಲೀಜಾಗಿರಿ ಸುತ್ತಲೂ, ಅವಾಗ ಆ ಥರ ಮಾಡ್ಕೊಂಬಿಟ್ರೆ ಈಸಿ ಆಗುತ್ತೆ. ನೋಡಿ ಎಷ್ಟು ಸಾಫ್ಟಾಗಿ ಹೆಂಗಾಗಿದೆ ನೋಡಿ, ತೋರಿಸ್ತಾ ಇದ್ದೀನಿ ನಾನು. ನೋಡಿ ಈಗ ಪದರೆ ಪದರೆ ಬಂದಿದೆ, ತುಂಬ ಚೆನ್ನಾಗಿರುತ್ತೆ, ಮಾಡ್ಕೊಳ್ಳಿ ನೀವು. ಸೊ ಆಗಲೇ ಸರ್ವ್ ಮಾಡೋದು ತೋರಿಸಿದ್ದೆ, ಇದು ಫೈನಲಾಗಿ ತೋರಿಸ್ತಾ ಇದ್ದೀನಿ ನಿಮಗೆ. ಇದುವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you for watching. Thank you.